ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ಚುನಾವಣೆ ಏನು ನಡೆದಿತ್ತು, ಅದರಲ್ಲಿ ಅಧ್ಯಕ್ಷನಾಗಿ ನನ್ನನ್ನು, ಜೊತೆಗೆ ಉಪಾಧ್ಯಕ್ಷನಾಗಿ ಸದಾನಂದರವ್ರನ್ನ ಅವಿರೋಧವಾಗಿ ನಮ್ಮೆಲ್ಲ ನಿರ್ದೇಶಕರು ಆಯ್ಕೆ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಮೊದಲನೇದಾಗಿ ಅವರೆಲ್ಲರಿಗೂ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಜೊತೆಗೆ ನಮ್ಮನ್ನೆಲ್ಲ ಆಯ್ಕೆ ಮಾಡಲು ಕಾರಣೀಭೂತರಾದಂಥ ನಮ್ಮ ಜಿಲ್ಲೆಯ ಎಲ್ಲ ಸಹಕಾರಿಗಳಿಗೆ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೇನೆ.
ಸರ್, ಕಾಲ ಕಾಲಕ್ಕೆ ಸಹಕಾರ ಕ್ಷೇತ್ರದ ಚುನಾವಣೆಗಳು ಆದರೆ ಉತ್ತಮ ಅನ್ನುವಂಥದ್ದು ಸ ರೈತರಿಗೂ ಒಂದು ಅನುಕೂಲ ಆಗುತ್ತೆ ಅನ್ನೋದು.
ಕಾಲ ಕಾಲಕ್ಕೆ ಸಹಕಾರಿ ಸಂಘಗಳ ಚುನಾವಣೆ ಆಗಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಒತ್ತಾಯ. ನಮ್ಮಲ್ಲಿ ಇರ್ತಕ್ಕಂಥ ಪ್ರಜಾಪ್ರಭುತ್ವದ ವ್ಯವಸ್ಥೆ ಏನಿದೆ ಅದು ಸರಿಯಾದ ದಿಕ್ಕಿನಲ್ಲಿ ಸಾಗಬೇಕು. ಸಹಕಾರಿ ಚುನಾವಣೆಗಳು ಸರಿಯಾದ ಸಮಯದಲ್ಲಿ ನಡಿಬೇಕು. ಸಿಗಬೇಕಾದಂಥ ಸವಲತ್ತುಗಳು ಸಹಕಾರಿ ಸಂಘಗಳಿಂದ ನಮ್ಮ ರೈತರಿಗಿರ್ಬೋದು, ಸಹಕಾರಿಗಳಿಗಿರ್ಬೋದು, ದೊರಕಬೇಕಾಗಿರ್ತಕ್ಕಂಥ ಯಾವುದೇ ಸವಲತ್ತುಗಳು ಸರಿಯಾದ ಸಮಯದಲ್ಲಿ ದೊರಕಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಚುನಾವಣೆಗಳು ಒಂದು ಭಾಗ ಅಷ್ಟೇ, ಆದರೆ ಸಹಕಾರ ಸಂಘಗಳು ನಡೀತಾ ಇರ್ತಕ್ಕಂಥದ್ದು ನಮ್ಮ ಸಹಕಾರಿಗಳಿಂದ ಸಹಕಾರಿಗಳಿಂದ ಹೊರತು ಇನ್ಯಾರಿಂದನೂ ಈ ಸಹಕಾರ ಸಂಘಗಳು ನಡೀತಾ ಇಲ್ಲ. ಅದನ್ನು ಮನಗಂಡು ನಮ್ಮ ಸಹಕಾರ ರಂಗ ಮುಂದುವರಿಬೇಕು, ಸಹಕಾರ ಸಂಘ ಬೆಳಿಬೇಕು, ಇದರಿಂದ ಲಕ್ಷಾಂತರ ಸಹಕಾರಿಗಳಿಗೆ ಅನುಕೂಲ ಆಗಬೇಕು ಅಂತಕ್ಕಂಥದ್ದೇ ನಮ್ಮೆಲ್ಲರ ಆಶಯ. ಸಹಕಾರಿ ಚಳುವಳಿ ಪ್ರಾರಂಭ ಆಗಿ ಶತಮಾನಗಳು ಕಳೆದಿದ್ರೂ ಸಹ ಅದನ್ನ ಉಳಿಸ್ತಕ್ಕಂಥ ಬೆಳೆಸ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲೆ ಎಲ್ಲರ ಮೇಲೆ ಇದೆ. ಅದನ್ನ ಉಳಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ.
ಸರ್, ಇದರಲ್ಲಿ
M D C sir M D C
ಸಹಕಾರಿ ಸಹಕಾರಿ ಕ್ಷೇತ್ರ
ಕ್ಷೇತ್ರ
C ಬ್ಯಾಂಕಲ್ಲಿ ಆದಂಥ
ಉಳಿಬೇಕು ಅಂತೇಳಿ ಜಿ ಟಿ ದೇವೇಗೌಡರು ಕೂಡ ಸದನದಲ್ಲಿ ದನಿ ಎತ್ತಿದ್ರು ಸರ್. ಆದರೆ ಸೂಪರ್ ಸೀಡ್ ಮಾಡುವಂಥದ್ದು, ಚುನಾವಣಾ ಸಂದರ್ಭದಲ್ಲಿ ಹಕ್ಕನ್ನ ಕಸಿದುಕೊಳ್ಳುವಂಥದ್ದು, ಮತದಾನದ ಹಕ್ಕನ್ನ, ಇವೆಲ್ಲವೂ ಕೂಡ ನಡೀತಾ ಇದೆ ಈಗಲೂ ಕೂಡ ಸಹಕಾರಿ ರಂಗದಲ್ಲಿ.
ಆಮೇಲೆ ಆಮೇಲೆ ಸರ್ಕಾರ ಹಸ್ತಕ್ಷೇಪ ಮಾಡ್ತದೆ ಅಂತ ಇದೆ.
ಈಗ ಸಹಕಾರಿ ಸಂಘದ ಚುನಾವಣೆಗಳಲ್ಲಿ ಯಾವ ರೀತಿಯಾದಂಥ ಹಸ್ತಕ್ಷೇಪ ಇದೆ ಅಂತಕ್ಕಂಥದ್ದನ್ನ ನಾನೀಗಾಗಲೇ ಜೂನ್ನಲ್ಲಿ ನಡೆದಂಥ ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸವಿವರವಾಗಿ ನಾನೆಲ್ಲವನ್ನೂ ಸಹ ನಾನು ಹೇಳಿದ್ದೇನೆ. ಅಂದಿನ ಸಹಕಾರ ಸಚಿವರಾದಂಥ ಸನ್ಮಾನ್ಯ ರಾಜಣ್ಣ ಅವರು ಸಹ ಅದನ್ನು ಒಪ್ಕೊಂಡಿದ್ದಾರೆ. ಅದನ್ನ ಅವರೇ ಹೇಳಿದ್ದಾರೆ, ಯಾವ ರೀತಿ ಚುನಾವಣೆ ನಡೆಸಿದ್ದೀವಿ ಅಂತಕ್ಕಂಥದ್ದನ್ನ ಅವರೇ ಹೇಳಿದ್ದಾರೆ. ಸಹಕಾರ ಸಚಿವರೇ ಹೇಳಿದ್ಮೇಲೆ ಬಹುಶಃ ಅದಕ್ಕೆ ಬೇರೆ ಇನ್ನೊಂದು ಅದಕ್ಕೆ ಸಾಕ್ಷಿಗಳು ಬೇಕಾಗಿಲ್ಲ. ಆದ್ದರಿಂದ ಇವತ್ತು ಸರ್ಕಾರದ ಹಸ್ತಕ್ಷೇಪ ಸಹಕಾರಿ ರಂಗದಲ್ಲಿ ಇರಬಾರ್ದು. ಸಹಕಾರಿ ಸಂಘಗಳು ಸ್ವಾಯತ್ತತೆಯಿಂದ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾವೆ. ಸ್ವಾಯತ್ತತೆಯಿಂದ ಕೆಲಸವನ್ನು ನಿರ್ವಹಿಸಲಿಕ್ಕೆ ಬಿಡಬೇಕು ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಇವತ್ತು ಸದನದಲ್ಲಿ ನಡೆದಿರ್ತಕ್ಕಂಥ ಒಂದು ವಿಚಾರ ತಾವೆಲ್ಲ ಪ್ರಸ್ತಾಪ ಮಾಡಿದ್ದೀರಿ. ಮೀಸಲಾತಿ ವಿಚಾರದಲ್ಲಿ ನಾನು ಸಹ ಚರ್ಚೆ ಮಾಡಿದ್ದೀನಿ. ಮೀಸಲಾತಿಗೆ ನಮ್ದು ಯಾವುದೇ ವಿರೋಧ ಇಲ್ಲ. ಆದರೆ ಪ್ರಜಾಪ್ರಭುತ್ವದ ವ್ಯವಸ್ಥೆಯಡಿ ಸರ್ಕಾರದ ಹಸ್ತಕ್ಷೇಪ ಇರಬಾರ್ದು ಅಂತಕ್ಕಂಥದ್ದು ಅಷ್ಟೇ ನಮ್ಮೆಲ್ಲರ ವಾದ.
ಸರ್, ಡಿ ಸಿ ಸಿ ಬ್ಯಾಂಕ್ಲ ಆದಂಥ ಒಂದಷ್ಟು ಬೆಳವಣಿಗೆಗಳಿಗೆ ಆ, ಜಿಲ್ಲಾ ಸಹಕಾರ ಒಕ್ಕೂಟದ ಮೂಲಕ ಆ, ಒಂದು ಉತ್ತರ ಕೊಡುವಂಥ ಕೆಲಸಕ್ಕೆ ಹರೀಶ್ ಗೌಡರು ಮುಂದಾದ್ರ ಅಂತ. ಅಲ್ಲ, ಒಂದಷ್ಟು ಬೆಳವಣಿಗೆಗಳೆಲ್ಲ ನೋಡಿದ್ರಲ್ಲ ಸರ್, ಯಾವ ರೀತಿ ಆಯಿತು?
ಅದು ಅದು ಯಾರ್ಯಾರಿಗೆ ಏನೇನು ತಲುಪಬೇಕೋ ತಲುಪ ಆಗಿದೆ.
ಹಾಂ.
ಯಾರ್ಯಾರಿಗೆ ಏನೇನು ತಲುಪಬೇಕೋ ಅದೆಲ್ಲ ತಲುಪ್ಸಾಗಿದೆ. ಅದರಿಂದ ಅದ್ರ ಬಗ್ಗೆ ನಾನೇನು ಹೆಚ್ಚಿಗೆ ಮಾತಾಡೋಕೆ ಹೋಗಲ್ಲ.
ಸರಿಯಾಗಿ ಕೊಟ್ಟಿದ್ದೀರಾ ಸರ್? ತಿರುಗೇಟ್ ಕೊಟ್ಟಿದ್ದೀರಾ ಕರೆಕ್ಟಾಗಿ?
ಅದು ನಂಗೆ ಗೊತ್ತಿಲ್ಲ, ಅದು ಅವ್ರವ್ರಿಗೆ ಗೊತ್ತಿದೆ,
ಈ ಪ ಅಲ್ಲ ಅಲ್ಲ
ಆ ಏಟು ಬಿದ್ದಿದೆಯಾ ಸರ್ ಅವ್ರಿಗೆ?
ಅದು ನನಗೆ ಗೊತ್ತಿಲ್ಲ.
ಅದಕ್ಕೆ ಉತ್ತರವಾಗಿ ಮೈಸೂರು ಜಿಲ್ಲಾ ಸಹಕಾರ ಒಕ್ಕೂಟದ ಬೆಳವಣಿಗೆ
ಇಲ್ಲ, ಅದಕ್ಕೆ ಉತ್ತರ ಅಲ್ಲ ಇದು. ಇದು ಈ ಚುನಾವಣೆನೇ ಬೇರೆ, ಆ ಚುನಾವಣೆನೇ ಬೇರೆ.
ಅಲ್ಲೋ
ಎಲ್ಲೆಲ್ಲಿ ಏನೇನಾಗಿತ್ತು ಅಂತಕ್ಕಂಥದ್ದು ಎಲ್ಲರಿಗೂ ಗೊತ್ತಿದೆ. ಇದು ಯಾರ್ಯಾರಿಗೆ ಹೋಗ್ಬೇಕು ತಲುಪಾಗಿದೆ ಅದು ಎಲ್ಲರಿಗೂ ಸಹ ಅವ್ರವ್ರಿಗೆ ಗೊತ್ತಿದೆ. ಇದು ಏನೇನಾಗಿದೆ ಅಂತಕ್ಕಂಥದ್ದು ಇದು ಎಲ್ಲರಿಗೂ ಎಲ್ಲರಿಗೂ ಸಲ್ಲಲ್ಲ.
ಡಿ ಸಿ ಸಿ
ಇದು ಯಾರ್ಯಾರಿಗೆ ಸಲ್ಲಬೇಕು ಅವ್ರವ್ರಿಗೆ ಸಲ್ಲತ್ತೆ.
ಅಲ್ಲ, ಇನ್ನು ಕೆಲವು
ಪರೋಕ್ಷ
ಸರ್, ಈಗ
ಕ್ಷೇತ್ರಗಳಿಗೆ ಚುನಾವಣೆ ಆಗಿಲ್ಲ ಸರ್.
ಪರೋಕ್ಷವಾಗಿ ಮುಟ್ಟು ನೋಡ್ಕೊಳಂಗ್ ಮಾಡಿದ್ದೀರಿ
ಹಾ,
ಇನ್ನು ಕೆಲವು ಕ್ಷೇತ್ರಗಳಿಗೆ ಚುನಾವಣೆ ಆಗಿಲ್ಲ.
ಸರ್, ಪರೋಕ್ಷವಾಗಿ ಮುಟ್ಟು ನೋಡ್ಕೊಳಂಗ್ ಮಾಡಿದ್ದೀರಿ.
ಇಲ್ಲ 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 ಇಲ್ಲ,
ಅಲ್ಲ ಸರ್, ಡಿ ಸಿ ಸಿದು ಇನ್ನೂ ಕೆಲವು ಕ್ಷೇತ್ರಗಳಿಗೆ ಚುನಾವಣೆ ಆಗಿಲ್ಲ.
ನಾ ನಾನು ಹೇಳ್ತಾ ಇರೋದು ನಮ್ಮ ಡಿ ಸಿ ಸಿ ಬ್ಯಾಂಕ್ ಚುನಾವಣೆಯಲ್ಲಿ ಸಾಕಷ್ಟು ಬೆಳವಣಿಗೆಗಳು ನಡೆದಿದ್ವು. ಆ ಚುನಾವಣೆ ಬೆಳವಣಿಗೆನೇ ಬೇರೆ, ಈ ಚುನಾವಣೆ ಬೆಳವಣಿಗೆನೇ ಬೇರೆ. ಇದು ಮಾಧ್ಯಮದಲ್ಲಿ ಬಹುಶಃ ಅವತ್ತು ನಡೆದಂಥ ಚುನಾವಣೆ ಇವತ್ತೆಲ್ಲರೂ ಸಹ ಗಮನಿಸಿದ್ದಾರೆ, ಎಲ್ಲರೂ ನೋಡಿದ್ದಾರೆ. ಸರ್ಕಾರದ ಹಸ್ತಕ್ಷೇಪ ಯಾವ ರೀತಿ ಇತ್ತು, ಬೇರೆ ಬೇರೆ ಕಾಣದೇ ಇರೋ ಕೈಗಳ ಪ್ರಭಾವ ಎಷ್ಟಿತ್ತು ಅಂತಕ್ಕಂಥದ್ದು ಸಹ ಹಲವಾರು ಜನಕ್ಕೆ ಇನ್ನೂ ಗೊತ್ತಿಲ್ಲ.
ಅಂದ್ರೆ ಸೀರಿಯಸ್ ಆಗಿ ತಗೊಂಡಿದ್ದೀರಿ ಅದನ್ನ, ಅಲ್ಲಿ ನಡೆದಂತ ಘಟನೆನ
ಯಾವುದನ್ನ ಆ ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಸೀರಿಯಸ್ ಆಗಿ ತೆಗೆದುಕೊಂಡಿದ್ದೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಸಹಕಾರಿ ರಂಗವನ್ನು ಉಳಿಸ್ಬೇಕು, ಸಹಕಾರಿಗಳನ್ನ ನಡೆಸಬೇಕು. ಅದು ನಮ್ಮ ಡಿ ಸಿ ಸಿ ಬ್ಯಾಂಕ್ನ ಪರಿಸ್ಥಿತಿ ಯಾವ ರೀತಿ ಆಗಿದೆ ಅಂತಕ್ಕಂಥ ನಮ್ಮ ರೈತರು ಕೇಳಬೇಕು, ನೀವು ನನ್ನನ್ನು ಕೇಳೋದಲ್ಲ. ನಮ್ಮ ಸಹಕಾರಿ ಸಂಘದಲ್ಲಿ ಸಾಲವನ್ನು ತೆಗೆದುಕೊಂಡು ಮರುಪಾವತಿ ಮಾಡ್ತಾ ಇದ್ದಲ್ಲ ರೈತರು, ಅವ್ರ ಕತೆ ಕೇಳ್ಬೇಕು ನೀವು, ನಂದಲ್ಲ. ಡಿ ಸಿ ಸಿ ಬ್ಯಾಂಕ್ ಕತೆ ಯಾವ ರೀತಿ ಆಗಿದೆ ಅಂತಕ್ಕಂಥ ಇನ್ನೂ ಚುನಾವಣೆ ಕಂಪ್ಲೀಟ್ ಆಗಿಲ್ಲ, ಇನ್ನೂ ಸರ್ಕಾರ ಕಂಪ್ಲೀಟ್ ಮಾಡೋಕ್ಕೆ ಬಿಡ್ತಾ ಇಲ್ಲ.
ಇನ್ನು ಕೆಲವು ಕ್ಷೇತ್ರಗಳಾಗಿಲ್ಲ,
ಆದ್ರಿಂದ ಸಹಕಾರಿ ಸಂಘದ ಪರಿಸ್ಥಿತಿಗಳನ್ನ ನಮ್ಮ ರೈತರು ನೀವು ಕೇಳಿದ್ರೆ ಗೊತ್ತಾಗುತ್ತೆ.
ಸರ್, ಅದನ್ನು ಹೊರತುಪಡಿಸಿ ಸರ್.
ಈಗ ರಾಜ್ಯದಲ್ಲಿ ಸಾಕಷ್ಟು ಮಳೆ ಹೋಯ್ತಾ ಇದೆ, ಸಚಿವರು ಯಾರು ಒಂದು ಯಾಕೆ
ಭೇಟಿ ಮಾಡ್ತಾ ಇಲ್ಲ.
ಈಗ ರಾಜ್ಯದಲ್ಲಿ, ಇಡೀ ದೇಶದಲ್ಲಿ ಇವತ್ತು ಬಹಳಷ್ಟು ಮಳೆ ಆಗ್ತಾ ಇದೆ. ಇವತ್ತು ನಾವು ಪ್ರತಿನಿತ್ಯ ನಾವು ನೋಡ್ತಾ ಇದ್ದೀವಿ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೋಗಿ ಗುಲ್ಬರ್ಗಾಗೆ ಹೋಗಿ ಮಳೆ ಹಾನಿ ವೀಕ್ಷಣೆ ಮಾಡಿ ಬಂದು ಪರಿಹಾರವನ್ನು ಘೋಷಣೆ ಮಾಡಿದ್ದಾರೆ. ಆದರೆ ಪರಿಹಾರವನ್ನು ಯಾವ ರೀತಿ ಕೊಡ್ತೀವಿ, ರೈತರಿಗೆ ಎಷ್ಟು ಬೆಳೆ ಹಾನಿ ಆಗಿದೆ ಅಂತಕ್ಕಂಥದ್ದನ್ನ ಇನ್ನೂ ಸರ್ವೆ ಮಾಡಿಸಿಲ್ಲ. ಸರ್ಕಾರದಲ್ಲಿ ಇವತ್ತು ಯಾವ ರೀತಿ ಆಗಿದೆ ಅಂತ ಹೇಳಿದ್ರೆ, ಬೆಳೆ ಹಾನಿ ಎಷ್ಟಾಗಿದೆ, ಅದನ್ನ ರೈತರಿಗೆ ಯಾವ ರೀತಿ ತಲುಪಿಸ್ಬೇಕು, ಎಷ್ಟು ಫಿಕ್ಸ್ ಮಾಡಬೇಕು ಅಂತಕ್ಕಂಥದ್ದೇ ಇವತ್ತು ಸರ್ಕಾರದಲ್ಲಿ ಸರ್ವೆನೇ ಇನ್ನೂ ಮಾಡಿಸಿಲ್ಲ. ಇವತ್ತು ಇಡೀ ರಾಜ್ಯದ ಆಡಳಿತ ಎಲ್ಲೋ ಒಂದು ಕಡೆ ಕುಸಿತವನ್ನು ನಾವು ಕಂಡಿದ್ದೇವೆ. ಇವತ್ತು ಅವ್ರ ನಡುವೆನೇ ಕಚ್ಚಾಟ, ಇವತ್ತು ಅವ್ರ ನಡುವೆನೇ ಇವತ್ತು ದಿನ ಬೆಳಗಾದರೆ ಆ ಕಚ್ಚಾಟ ಬಿಟ್ಟರೆ ಬೇರೆ ಏನು ನಾವು ಕಾಣ್ತಾ ಇಲ್ಲ.
ದಸರಾ ದಸರಾ ಹಬ್ಬದ ದಸರಾ ಹಬ್ಬ
ಹಾಂ, ಇವತ್ತು ಹೇಳ್ತಾ ಇದ್ದೀನಿ, ಇವತ್ತು ಅವರ ನಡುವೆ ಏನು ವ್ಯತ್ಯಾಸಗಳಿದ್ದಾವೆ ಕಾಂಗ್ರೆಸ್ ಪಕ್ಷದ, ಬಹುಶಃ ಅವ್ರವ್ರದೇ ಅವ್ರ ಅವರು ಅವ್ರ ಕಷ್ಟ ಸುಖಗಳನ್ನ ಅವರೇ ಬಗೆಹರಿಸ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಮಾತಾಡ್ಲಿ.
ಇನ್ನು ರೈತರ ಕಷ್ಟ ಸುಖಗಳು, ರಾಜ್ಯದ ಜನರ ಕಷ್ಟ ಸುಖಗಳನ್ನ ಯಾರು ಕೇಳ್ತಾರೋ ಗೊತ್ತಿಲ್ಲ. ನಮ್ಮ ಮೈಸೂರಲ್ಲೂ ಇವತ್ತು ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಕುಸಿದಿದೆ. ಇವತ್ತು ನಾವು ನೋ ಗಮನಿಸ್ತಾ ಇದ್ದೀವಿ, ಇವತ್ತು ಯಾವ ರೀತಿ ಆಗಿದೆ ಅಂತಕ್ಕಂಥದ್ದನ್ನ ನಾವೆಲ್ಲರೂ ಸಹ ನಾವು ನೋಡ್ತಾ ಇದ್ದೀವಿ. ಆದ್ದರಿಂದ ಇದ್ರ ಇದನ್ನ ಸರ್ಕಾರ ಭಾಳ ಸೂಕ್ಷ್ಮವಾಗಿ ಗಮನಿಸಿ ಅತಿ ಜರೂರಾಗಿ ಕ್ರಮವನ್ನು ಕೈಗೊಳ್ಳಬೇಕು ಅಂತಕ್ಕಂಥ ಒತ್ತಾಯವನ್ನು ನಾವು
ಸರ್,
ಸರ್, ನಿಮ್ಮ ಕ್ಷೇತ್ರದಲ್ಲಿ ಏನಾದ್ರು
ಮಾಡ್ತೀವಿ.
ಮೃತಪಟ್ಟ ಬಾಲಕ
ಮಳೆ ಹಾನಿಯಾಗಿದೆಯಾ?
ನಮ್ಮ ಕ್ಷೇತ್ರದಲ್ಲಿ ಏನು ಅಂತ ಹೆಚ್ಚಾಗಿ ಮಳೆ ಹಾನಿ ಆಗಿಲ್ಲ. ಮಳೆ ಅತಿ ಹೆಚ್ಚು ಆಗಿರ್ತಕ್ಕಂಥ ಭಾಗಗಳಲ್ಲಿ ಎಲ್ಲೋ ಕೆಲವು ಕಡೆ ಸಣ್ಣ ಪುಟ್ಟ ಸಮಸ್ಯೆಗಳು ಬಿಟ್ಟು ನಮ್ಮ ಕ್ಷೇತ್ರದಲ್ಲಿ ಏನು ಅಂತ ಮಳೆ ಹಾನಿಯಿಂದ ಸಮಸ್ಯೆ ಆಗಿಲ್ಲ.
Sir, C M
ಕಂಬಾರನಾಡ ಜರ
sir sir ಮೈಸೂರಿನಲ್ಲಾದಂಥ ಮೃತಪಟ್ಟ ಬಾಲಕಿಗೆ ಸರ್ಕಾರ ಪರಿಹಾರ ಘೋಷಣೆಯನ್ನು ಕೂಡ ಮಾಡಲ್ಲ.
dinner meeting
ಜವಾಬ್ದಾರಿಯುತ ಸಚಿವರಾದಂಥವ್ರು ಅವ್ರಿಗೆ ಕನಿಷ್ಠವಾಗಿ ಅವ್ರಿಗೆ ಬೇಕಾದಂಥ ಸವಲತ್ತು ಕೊಡುವಂಥದ್ದು,
ಬೇರೆ ಎಲ್ಲಾ ಸಂದರ್ಭದಲ್ಲಿ
ಸೌಜನ್ಯಕ್ಕೂ ಇದು ಮಾಡಲ್ಲ.
ಭೇಟಿ ಮಾಡುವಂಥ ಕೆಲಸನೂ ಆಗಲ್ಲ ಸರ್.
ನಮ್ಮ ತವರು ಜಿಲ್ಲೆಯನ್ನ ಕ್ರೆಡಿಟ್ ಅನ್ನ ಸಿಎಂ ತಗೋತಾರೆ sir.
ಅದು ಸಿ ಎಂ ತವರು ಜಿಲ್ಲೆಯಲ್ಲಿ ಇಂಥ ಘಟನೆ ಆಗುತ್ತೆ, ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಾ ಸರ್?
ನಾನು ಅದನ್ನೇ ಹೇಳ್ತಾ ಇರ್ತಕ್ಕಂಥದ್ದು, ನಮ್ಮ ಮೈಸೂರಿನಲ್ಲಿ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನ ಗಮನಿಸಬೇಕಾಗಿರ್ತಕ್ಕಂಥ ಭಾಳ ದೊಡ್ಡ ಜವಾಬ್ದಾರಿ ನಮ್ಮ ಸರ್ಕಾರದ ಮೇಲಿದೆ. ಸರ್ಕಾರ ಇವತ್ತು ಈ ವಿಚಾರಗಳನ್ನು ಭಾಳ ಸೂಕ್ಷ್ಮವಾಗಿ ಗಮನಿಸಬೇಕಾಗಿತ್ತು. ಇವತ್ತು ಆಗಿರ್ತ ಅನ್ಯಾಯಕ್ಕೆ ಒಳಗಾಗಿರ್ತಕ್ಕಂಥವ್ರಿಗೆ ಸೂಕ್ತವಾದಂಥ ಪರಿಹಾರವನ್ನು, ಅವ್ರಿಗೆ ಶಕ್ತಿಯನ್ನು, ಧೈರ್ಯವನ್ನು ತುಂಬತಕ್ಕಂಥ ಕೆಲಸವನ್ನಾದರೂ ಸೌಜನ್ಯಕ್ಕಾದರೂ ಮಾಡಬೇಕಾಗಿತ್ತು. ಅದನ್ನು ಸಹ ನಮ್ಮ ಸರ್ಕಾರ ಎಲ್ಲೋ ಒಂದು ಕಡೆ ಮಾಡಿಲ್ಲ ಅಂತಕ್ಕಂಥ ನಮ್ಮೆಲ್ಲರಿಗೂ ಸಹ ಭಾಳ ನೋವು ತರ್ತಕ್ಕಂಥ ವಿಚಾರ. ಅದನ್ನೆಲ್ಲವನ್ನು ಕೂಡಲೇ ಇವತ್ತು ಸರ್ಕಾರ ಎಚ್ಚೆತ್ಕೊಂಡು ಅವ್ರಿಗೆ ಪರಿಹಾರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮುಂದೆ ಯಾವುದೇ ರೀತಿಯಾದಂಥ ಘಟನೆಗಳು ನಡೆದೇ ರೀತಿಯಲ್ಲಿ ಮುನ್ನೆಚ್ಚರಿಕೆ ವಹಿಸಬೇಕು ಅಂತಕ್ಕಂಥ ನಮ್ಮೆಲ್ಲರೂ ಒತ್ತಾಯ.
Sir, C M ಸಿನ್ನ ಡಿನ್ನರ್ ಮೀಟಿಂಗ್ ಸಾಕಷ್ಟು ಚರ್ಚೆ ಆಗ್ತಿದೆ ರಾಜಕೀಯದಲ್ಲಿ ಸರ್. ಏನಾದರೂ ಬದಲಾವಣೆ ಆಗ್ಬೋದಾ ಸರ್?
ನೀವು ನಮ್ಮನ್ನು ಕೇಳಿದ್ರೆ ನಮ್ಗೆ ಏನು ಗೊತ್ತಾಗುತ್ತೆ? ನಾವು ಜೆ ಡಿ ಎಸ್ ಪಕ್ಷದ ಶಾಸಕರು, ನೀವು ಕಾಂಗ್ರೆಸ್ ಪಕ್ಷದ ಶಾಸಕರು. ಇವತ್ತು ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಎಲ್ಲ ಎಲ್ಲರೂ ಅವರೇ ಇದ್ದಾರೆ, ಕಾಂಗ್ರೆಸ್ ಪಕ್ಷದ ಶಾಸಕರೇ ಇದ್ದಾರೆ. ಬಹುಶಃ ನೀವು ಅವ್ರನ್ನ ಕೇಳಬೇಕು, ಡಿನ್ನರ್ ಮೀಟಿಂಗ್ ಏನು, ಪಕ್ಷದ ಒಳಗಡೆ ಆಗ್ತಾ ಇರ್ತಕ್ಕಂಥ ಬೆಳವಣಿಗೆಗಳೇನು ಅಂತಕ್ಕಂಥದ್ದನ್ನ ನೀವು ಕೇಳಬೇಕು.
ಇಲ್ಲ ಸರ್, ನಾವೇ ಹೇಳ್ತೀವಿ.
ನಾನು ಹೇಳಿದ್ದೇನೆಂದರೆ, ನಾವು ದಿನ ಪೇಪರ್ಲಿ ಓದ್ತಾ ಇದೀವಿ ಅಷ್ಟೇ. ನಾವು ದಿನ ಪೇಪರ್ಲಿ, ಬೆಳಗ್ಗೆ ನಿಮ್ಮ ಟಿ ವಿಲಿ, ಮಾಧ್ಯಮದಲ್ಲೇ ನೋಡ್ತಾ ಇರೋದು. ನಮಗೇನು ಗೊತ್ತಿಲ್ಲ ಅದ್ರದ್ದು, ನಮ್ಗೆ ಒಳಗೆ ಏನಾಗ್ತಾ ಇದೆ, ಏನು ಬಿಡ್ತಾ ಇದೆ ನಮ್ಗೆ ಯಾರಿಗೂ ಗೊತ್ತಿಲ್ಲ. ಆದ್ರಿಂದ ನೀವು ಇದನ್ನು ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಕೇಳಿದ್ರೆ ಒಳ್ಳೆ.
ಈ ಬೆಳವಣಿಗೆ ನೋಡಿದ್ರೆ ಏನಾಗ್ಬೋದು ಅಂತ ಸರ್, ತಾವು ಏನಾಗ್ಬೋದು ಅಂತ ಏನ
ಅಲ್ಲ, ನಿಮ್ ನಿಮ್ಗೂ ಏನಾದ್ರು ಸ್ಫೋಟ ಆಗ್ಬೋದಾ ಸರ್ ಆ ರೀತಿ ಕಾಂಗ್ರೆಸ್ನಲ್ಲಿ?
ಅದನ್ನೇ ನಾನು ಹೇಳ್ತಾ ಇರೋದು, ನಮ್ಗೇನು ಗೊತ್ತು, ನಾವು ಜೆ ಡಿ ಎಸ್ ಪಕ್ಷದ ಶಾಸಕರು, ಸ್ಫೋಟ ಆಗುತ್ತಾ, ಸ್ಫೋಟ ಆಗಲ್ವಾ, ಅಧಿಕಾರ ಹಸ್ತಾಂತರ ಆಗುತ್ತಾ, ಅಧಿಕಾರ ಹಸ್ತಾಂತರ ಆಗಲ್ವಾ ಅಂತಕ್ಕಂಥ ನಮಗೇನು ಗೊತ್ತು?
ಕಾಂಗ್ರೆಸ್ ಕಾಂಗ್ರೆಸ್ನ ಕೆಲ ಶಾಸಕರು ಕೂಡ ತಮ್ಮ ಸ್ನೇಹಿತರಾಗಿದ್ದಾರೆ.
ಕಾಂಗ್ರೆಸ್ನ ಪಕ್ಷದ ಶಾಸಕರು ಬಹುಶಃ ನಮಗೆ ರಾಜಕೀಯದ ಹೊರತಾಗಿ ಸ್ನೇಹಿತರಿದ್ದಾರೆ. ಅವ್ರು ಯಾರು ಈ ವಿಚಾರದ ಬಗ್ಗೆ ನಮಗೂ ಏನು ಹೇಳ್ತಾ ಇಲ್ಲ. ಕಾಂಗ್ರೆಸ್ ಪಕ್ಷದ ಶಾಸಕರಿಗೆ ಇದ್ರ ಬಗ್ಗೆ ಬಹಳ ದೊಡ್ಡ ಗೊಂದಲ ಉಂಟಾಗಿದೆ. ಇಡೀ ರಾಜ್ಯದಲ್ಲೂ ಸಹ ಬಹಳ ದೊಡ್ಡ ಗೊಂದಲ, ಕಾಂಗ್ರೆಸ್ ಪಕ್ಷದ ಶಾಸಕರಿಗೂ ಗೊಂದಲ ಇದೆ. ಇದನ್ನ ಪರಿಹರಿಸ್ಕೊಳ್ಬೇಕಾದಂಥವ್ರು ಕಾಂಗ್ರೆಸ್ ಪಕ್ಷದವರು, ಇದಕ್ಕೂ ನಮಗೂ ಯಾವುದೇ ಸಂಬಂಧ ಇಲ್ಲ.
ಸರ್, ಈಗ ಎಚ್ ಡಿ ದೇವೇಗೌಡರು ಆರೋಗ್ಯ.
ಆರೋಗ್ಯ ಹೇಗಿದೆ ಸರ್?
ನಮ್ಮ ಪರಮೋಚ್ಚ ನಾಯಕರು ಸನ್ಮಾನ್ಯ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರ ಆರೋಗ್ಯ ಇವತ್ತು ಸುಧಾರಿಸಿದೆ. ಇನ್ನೇನೋ ನಾಳೆ ಅಥವಾ ನಾಡಿದ್ದು ಡಿಸ್ಚಾರ್ಜ್ ಆಗಿ ಮನೆಗೆ ಬರ್ತಾರೆ. ಆರೋಗ್ಯದ ಬಗ್ಗೆ ಯಾವುದೇ ಚಿಂತೆ ಇಲ್ಲ, ಅವರು ಆರೋಗ್ಯಕರವಾಗಿದ್ದಾರೆ. ಇನ್ನೇನೋ ಎರಡು ದಿವಸದಲ್ಲಿ ಡಿಸ್ಚಾರ್ಜ್ ಆಗ್ತಾರೆ. ಆದ್ದರಿಂದ ಅವರ ಎಲ್ಲ ಅಭಿಮಾನಿಗಳು ನಾವೆಲ್ಲರೂ ಸಹ ನಾವು ಅವರ ಆರೋಗ್ಯದ ಬಗ್ಗೆ ವಿಶೇಷವಾದಂಥ ಕಾಳಜಿಯನ್ನು ಯಾರ್ಯಾರು ವಹಿಸಿದ್ರು, ಯಾರ್ಯಾರು ಗಮನಿಸ್ತಾ ಇದ್ರು, ದಿನನಿತ್ಯ ಯಾರ್ಯಾರು ನೋಡ್ತಾ ಇದ್ರು, ಎಲ್ಲರಿಗೂ ಸಹ ಯಾರು ಚಿಂತೆ ಪಡಬೇಕಾದಂಥ ಅವಶ್ಯಕತೆ ಇಲ್ಲ. ಅವರು ಆರೋಗ್ಯವಾಗಿದ್ದಾರೆ.
ಅಲ್ಲೇ ನಿಂತ್ಕೊಳ್ಳಿ.